Hello friends, ನಾಳೆ ಅಂದರೆ ಫೆಬ್ರವರಿ 16ಕ್ಕೆ Darshan ಅವರ ಹುಟ್ಟುಹಬ್ಬವಿದೆ. ಸಾಕಷ್ಟು ಜನ ಅಭಿಮಾನಿಗಳು Darshan ಅವರಿಗೆ ವಿಶಸ್ಸನ್ನು ತಿಳಿಸೋದಕ್ಕೆ, ಅವರನ್ನು ನೋಡೋದಕ್ಕೆ ಅವರ ಮನೆ ಬಳಿ ಹೋಗಿ Darshan ಅವರಿಗೆ ಹುಟ್ಟುಹಬ್ಬದ ವಿಶಸ್ಸನ್ನು ತಿಳಿಸ್ತಾರೆ. ಇಂದಿನಿಂದಲೇ ಸಾಕಷ್ಟು ಜನ ಅಭಿಮಾನಿಗಳು Darshan ಅವರ ಮನೆ ಬಳಿ ಹೋಗಿ ಅವರಿಗೆ ಹುಟ್ಟುಹಬ್ಬದ ವಿಶಸ್ಸನ್ನು ತಿಳಿಸೋದಕ್ಕೆ ಅವರ ಮನೆ ಬಳಿ ವೆಯ್ಟ್ ಮಾಡ್ತಾ ಇರ್ತಾರೆ. ಇನ್ನು ಇಂದು ರಾತ್ರಿಯಿಂದಲೇ Darshan ಅವರು ಅಭಿಮಾನಿಗಳಿಗೆ ಸಿಗ್ತಾರೆ. ಸಾಕಷ್ಟು ಜನ ಅಭಿಮಾನಿಗಳು ರಾತ್ರಿಯೇ Darshan ಅವರಿಗೆ ಹುಟ್ಟುಹಬ್ಬದ ವಿಶಸ್ಸನ್ನ ತಿಳಿಸೋದಕ್ಕೆ ಅವರ ಮನೆ ಬಳಿ ಬಂದಿರ್ತಾರೆ. ಮೊದಲೆಲ್ಲ ಅಭಿಮಾನಿಗಳು ಕೇಕ್ಗಳನ್ನ, ಹೂಬೊಕ್ಕೆಗಳನ್ನ ಹಾಗೆ ಗಿಫ್ಟ್ಗಳನ್ನ ತಂದು Darshan ಅವರಿಗೆ ನೀಡುವ ಮೂಲಕ ಹುಟ್ಟುಹಬ್ಬದ ವಿಶಸ್ಸನ್ನ ತಿಳಿಸ್ತಾ ಇದ್ರು. ಆದ್ರೆ ಕೆಲವು ವರ್ಷಗಳಿಂದ Darshan ಅವರು ಇದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ಅಂದ್ರೆ ಯಾರು ಕೂಡ ಕೇಕ್ಗಳನ್ನ, ಹೂಬೊಕ್ಕೆಗಳನ್ನ, ಗಿಫ್ಟ್ಗಳನ್ನ ತರೋದಕ್ಕೆ ಹೋಗ್ಬೇಡಿ, ನಿಮ್ಮ ಕೈಲಾದಷ್ಟು ಅಕ್ಕಿ, ಬೇಳೆ, ದವಸ ಧಾನ್ಯಗಳನ್ನ ತನ್ನಿ ಅಂತ ಹೇಳಿದ್ದಾರೆ. ಅಭಿಮಾನಿಗಳು Darshan ಅವರ ಈ ಒಂದು ಮಾತನ್ನ ಯಾವ ರೀತಿ ಪಾಲಿಸ್ತಾ ಇದ್ದಾರೆ ಅಂದ್ರೆ ತಮ್ಮ ಕೈಲಾದಷ್ಟು ದವಸ ಧಾನ್ಯಗಳ ರಾಶಿಯನ್ನೇ ತರ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಕರ್ನಾಟಕದ ಮೂಲೆ ಮೂಲೆಯಲ್ಲೂ Darshan ಅವರಿಗೆ ಸಾಕಷ್ಟು ಅಭಿಮಾನಿ ಬಳಗಗಳಿವೆ. ಈ ಅಭಿಮಾನಿ ಬಳಗಗಳು Darshan ಅವರ ಹುಟ್ಟುಹಬ್ಬದ ಪ್ರಯುಕ್ತ ಟೆಂಪೋಗಳಲ್ಲಿ ಅಕ್ಕಿ, ಬೇಳೆ, ದವಸ ಧಾನ್ಯಗಳ ರಾಶಿಯನ್ನೇ ಹೊತ್ತು ತರ್ತಾ ಇದ್ದಾರೆ. ಇನ್ನು ಕೆಲವರು ಅಭಿಮಾನಿಗಳು ತಮ್ಮ ಕೈಲಾದಷ್ಟು ದವಸ ಧಾನ್ಯಗಳನ್ನ Darshan ಅವರಿಗೆ ನೀಡುವ ಮೂಲಕ ಹುಟ್ಟುಹಬ್ಬದ ವಿಶಸ್ಸನ್ನ ನೀಡೋದಕ್ಕೆ ಬರ್ತಾ ಇದ್ದಾರೆ. ಅಭಿಮಾನಿಗಳು ನೀಡಿರುವಂತಹ ಈ ದವಸ ಧಾನ್ಯಗಳ ರಾಶಿಯನ್ನ ಆಶ್ರಮಗಳಿಗೆ ಹಾಗೂ ಮಠಗಳಿಗೆ ನೀಡಲಾಗುತ್ತೆ. ಇನ್ನು Darshan ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳಿಗೂ ಕೂಡ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಅದೇನು ಅಂದ್ರೆ ಇಂದು ರಾತ್ರಿ 11:59ಕ್ಕೆ Darshan ಅವರ D57 cinema ಅಂದ್ರೆ ಡೆವಿಲ್ ಸಿನಿಮಾದಿಂದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗ್ತಾ ಇದೆ. ಮಿಲನಾ ಪ್ರಕಾಶ್ ಅವರು ಹಾಗೂ Darshan ಅವರ ಕಾಂಬಿನೇಷನ್ ಅಲ್ಲಿ ಡೆವಿಲ್ ಸಿನಿಮಾ ಬರ್ತಾ ಇದ್ದು, ಈ ಒಂದು ಸಿನಿಮಾದಲ್ಲಿ Darshan ಅವರು ತುಂಬಾನೇ ಸ್ಟೈಲಿಶ್ ಆಗಿ ಕಾಣಿಸಿಕೊಳ್ತಾ ಇದ್ದಾರೆ. ಹೀಗಾಗಿನೇ ಅಭಿಮಾನಿಗಳು Darshan ಅವರ ಹೊಸ ಲುಕ್ ಅನ್ನ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಇನ್ನು ನೀವು ಕೂಡ ಡೆವಿಲ್ ಸಿನಿಮಾಗಾಗಿ ವೆಯ್ಟ್ ಮಾಡ್ತಾ ಇದ್ರೆ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ವೇಟಿಂಗ್ ಫಾರ್ ಡೆವಿಲ್ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.